ಪುಣ್ಯ ಮಾಡಿರಬೇಕು ನಂತರ ಹುಡುಗಿ ಸಿಗೋಕೆ, ಯಾಕೆ ಹೇಳು?
ಕೋಪಿಸಿದರು ನಿಂದಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ.
ಕೊನೆಗೂ ಮನಸ್ಸಿನ ಮಾತನ್ನು ಹೇಳಿದ ತನಿಷಾ. ಹೌದು, ನಾನು ನಿನ್ನ ಪ್ರೀತಿಸುವೆ ಎಂದು ತನಿಷಾ ಹೇಳಿದ್ದಾರೆ. Bigg Boss ಸೀಸನ್ 10 ಇಲ್ಲಿ ಬಂದಿರೋ ಸ್ಪರ್ಧಿಗಳು ಎಲ್ಲರೂ ಕೂಡ ಇವಾಗಲೂ ಕೂಡ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ. ನಿಮಗೆ ಗೊತ್ತಿರೋ ವಿಚಾರ, ಬಿಗ್ ಬಾಸ್ಗೆ ಹೋಗಿ ಬಂದ ಮೇಲೆ ಅವ್ರಿಗೆ ಹೊಸ ಹೊಸ ಅವಕಾಶಗಳು ಕೂಡ ಸಿಗುತ್ತೆ ಮತ್ತು ಹೆಚ್ಚು ಪಾಪ್ಯುಲಾರಿಟಿ ಕೂಡ ಸಿಗುತ್ತೆ. Bigg Boss ಸೀಸನ್ 10ರಲ್ಲಿ ಇಲ್ಲಿ tanisha kuppanda ಅವರು ಮತ್ತು Varthur Santosh ಇವರಿಬ್ಬರು ಜೋಡಿನ ತುಂಬ ಜನ ಇಲ್ಲಿ ಇಷ್ಟಪಟ್ಟಿದ್ರು ಮತ್ತಿಲ್ಲಿ ಇವರಿಬ್ಬರು ಲವ್ ಮಾಡ್ತಿರಬಹುದು ಅನ್ನೋ ವದಂತಿ ಕೂಡ ಹರಡಿತ್ತು. ಇನ್ನಿಲ್ಲಿ ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಇವರಿಬ್ಬರು ಹಲವಾರು ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡ್ರು. ಆದರೆ ನೀವಿಬ್ಬರು ಮದುವೆ ಆಗ್ತಿದ್ದೀರಾ ಅಥವಾ ಲವ್ ಏನ ಮಾಡಿದ್ರಾ ಅಂತ ಕೇಳಿದಿಕ್ಕೆ, ಇಲ್ಲ ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಂತಂದ್ಬಿಟ್ಟು ಇಬ್ಬರು ಕೂಡ ಈ ವದಂತಿ ಏನಿತ್ತು ಅದಕ್ಕೆ ಬ್ರೇಕ್ ಕೂಡ ಹಾಕಿದ್ರು. ಸದ್ಯ ಈಗ tanisha kuppanda ಅವರು ಒಂದು ಸ್ಪೆಷಲ್ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ, ಕೋಪಿಸಿದರು ನಿಂದಿಸಿದರು ನಾನು ನಿನ್ನ ಪ್ರೀತಿಸುವೆ ಅಂತಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಶಾಕ್ ಕೊಟ್ಟಿದ್ದಾರೆ. ಏನಕ್ಕೆ ಅಂತಂದ್ರೆ ನೀವು ನೋಡಿರ್ಬೋದು, ಇಲ್ಲಿ Varthur Santosh ಅವರು ಮತ್ತಿಲ್ಲಿ tanisha kuppanda ಅವರು ಎಲ್ಲಿ ಹೋದರೂ ಕೂಡ ಇಲ್ಲಿ ತನಿಷಾ ಅವ್ರೇನ ಬಂದಿದ್ರೆ Varthur Santosh ಬಂದಿಲ್ಲ ಅಂತಂದ್ರೆ ವರ್ತೂರ್ ಎಲ್ಲಿ ಅಂತಂದ್ಬಿಟ್ಟು ತನಿಷಾ ಅವ್ರನ್ನ ಕೇಳ್ತಾರೆ. ಏನಲ್ಲಿ Varthur Santosh ಅವ್ರು ಬಂದು ತನಿಷಾ ಅವ್ರು ಬಂದಿಲ್ಲ ಅಂತಂದ್ರೆ ತನಿಷಾ ಅವ್ರು ಯಾಕೆ ಬಂದಿಲ್ಲ ಅಂತಂದ್ಬಿಟ್ಟು ಕೇಳ್ತಾರೆ. ಏನಿಲ್ಲಿ ಅವ್ರವ್ರದೇ ಆದ ಪರ್ಸನಲ್ ರೀಸನ್ ಇಂದ ಬಂದಿರಲ್ಲ, ಬಟ್ ಆದ್ರೆ ಅವ್ರು ಏನಕ್ಕೆ ಬಂದಿಲ್ಲ ಅಂತಂದ್ಬಿಟ್ರು ಕೂಡ ಇಲ್ಲಿ ಇಬ್ಬರನ್ನು ಕೂಡ ಕ್ವಶನ್ ಮಾಡ್ತಾರೆ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ tanisha kuppanda ಅವರು ಒಂದು ವಿಡಿಯೋ ಹಂಚ್ಕೊಂಡಿದ್ದಾರೆ. ಇದು ಸಿಕ್ಕಾಪಟ್ಟೆ ಸದ್ ಮಾಡ್ತಿದೆ. ನಿಮಗೆ ಗೊತ್ತಿರೋ ವಿಚಾರ, ಇಲ್ಲಿ ನಾರ್ಮಲ್ ಆಗಿ ವಿಡಿಯೋ ಮಾಡಿಬಿಟ್ಟು ಹಾಕಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಇಲ್ಲಿ ಒಂದು ಸೆಲೆಬ್ರಿಟಿ ಆಗಿಬಿಟ್ಟು ಅವರೊಂದು ವಿಡಿಯೋ ಏನನ್ನ ಪೋಸ್ಟ್ ಮಾಡಿದ್ರು ಅಂತಂದ್ರೆ ಅವರು ಇಲ್ಲಿ ಅದಕ್ಕೆ ಏನೊಂದು ಕ್ಯಾಪ್ಷನ್ ಕೊಟ್ಟಿದ್ದಾರೆ ಮತ್ತು ಆ ಒಂದು ರೀಲು ಸಿಕ್ಕಾಪಟ್ಟೆ ಇಲ್ಲಿ ಸದ್ ಮಾಡೋಕ್ಕೆ ಕಾರಣ ಏನು ಅಂತಂತ ಅಂದ್ರೆ, ಆ ಒಂದು ಹಾಡಲ್ಲಿ ನಂತರ ಹುಡುಗಿ ಸಿಗೋಕೆ ಪುಣ್ಯ ಮಾಡಿರಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ಕೋಪಿಸಿದರು ನಿಂದಿಸಿದರು ನಾನು ನಿನ್ನ ಪ್ರೀತಿಸುವೆ ಅನ್ನೋ ಹಾಡಿಗೆ ಇಲ್ಲಿ tanisha kuppanda ಅವರು ಇಲ್ಲಿ ಡ್ಯಾನ್ಸ್ ಮಾಡಿ ಹಾರ್ಟ್ ಸಿಂಬಲ್ ಕೂಡ ತೋರಿಸಿದ್ದಾರೆ. ಈ ವಿಡಿಯೋವನ್ನು ನೋಡಿದ ನೆಟ್ಟಿಗರು ಇದಕ್ಕೆ ಹಲವಾರು ಕಮೆಂಟ್ಸ್ಗಳು ಕೂಡ ಹಾಕಿದ್ದಾರೆ. ಏನಲ್ಲಿ ಅದರಲ್ಲಿ ಕೆಲವೊಂದು ಕಮೆಂಟ್ಸ್ಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಈ ಒಂದು ಲೈನ ನೀವು ವರ್ತೂರ್ ಸಂತೋಷ್ಗೆ ಏನಾದರೂ ಹೇಳಿದ್ದೀರಾ ಅಂತ ಕೂಡ ಇಲ್ಲಿ ಕೇಳಿದ್ದಾರೆ. ಈ ವಿಡಿಯೋ ಮಾಡೋ ಮೂಲಕ ನೀವೇನಾದರೂ ವರ್ತೂರ್ ಸಂತೋಷ್ಗೆ ಪ್ರಪೋಸಲ್ ಕೂಡ ಇಟ್ಟಿದ್ದೀರಾ ಅಂತ ಕೂಡ ಕೆಲವೊಬ್ರು ಕೇಳ್ತಿದ್ದಾರೆ. ಬೆಂಕಿ ನೀವು ವರ್ತೂರ್ ಸಂತೋಷ್ ಅಣ್ಣನ್ನ ಮದುವೆ ಆಗು ಅಂತ ಕೂಡ ಕೆಲವೊಬ್ರು ಇಲ್ಲಿ ಕಮೆಂಟ್ ಹಾಕಿದ್ದಾರೆ. ಪುಣ್ಯ ಮಾಡಿದೀರಾ ವರ್ತೂರ್ ಸಂತೋಷ್ ಅವರೇ, ಇಂಥ ಹುಡುಗಿ ಸಿಗೋಕೆ ಅಂತ ಕೂಡ ಕೆಲವೊಬ್ರು ಇಲ್ಲಿ ಕಮೆಂಟ್ನ ಪಾಸ್ ಮಾಡಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಈ ಒಂದು ಜೋಡಿ ರಿಯಲ್ ಆಗಿ ಜೋಡಿ ಆದ್ರೆ ನಿಮಗೆ ಇಷ್ಟ ಆಗುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.